ಚಿತ್ರದುರ್ಗದ ಎಲ್ಲರಿಗೂ ನನ್ನ ನಮಸ್ಕಾರ. ನಾನು I ಟಿಯಲ್ಲಿ ಇದ್ದಾಗ ಚಿತ್ರದುರ್ಗಕ್ಕೆ ಟೂರಿಗೆ ಬಂದಿದ್ದೆ ಫ್ರೆಂಡ್ಸ್ ಜೊತೆ. ಅವಾಗ ಮಾರಿಕಣ್ವ ಡ್ಯಾಮ್, ಹುಚ್ಚ ಸಿನಿಮಾ ಶೂಟಿಂಗ್ ಆಗಿರೋ ಲೊಕೇಶನ್ಗೆ ಹೋಗಿದ್ದೆ.
ಓ.
ಆಮೇಲೆ ಕೋಟೆಗೆ ಹೋಗಿದ್ದೆ. ಬಟ್ ನಿಜವಾದ ಚಿತ್ರದುರ್ಗ ಏನು ಅಂತ ನಂಗೆ ಗೊತ್ತಾಗಿದ್ದು ಸಿನಿಮಾ ಇಂಡಸ್ಟ್ರಿಗೆ ಬಂದ್ಮೇಲೆ. ಇಲ್ಲಿನ ಜನರ ಪ್ರೀತಿ, ನಾವು ಥಿಯೇಟರ್ ವಿಸಿಟ್ಗೆ ಬಂದಾಗಿರ್ಬೋದು, ಈ ಥರ ಈವೆಂಟ್ಸ್ಗೆ ಬಂದಾಗಿರ್ಬೋದು, ಪ್ರತಿ ಸಲ ಬಂದಾಗ ತುಂಬಾ ಪ್ರೀತಿ ಕೊಡ್ತಾರೆ. ಕನ್ನಡ ಸಿನಿಮಾ ಮೇಲೆ ಅವ್ರಿಗಿರುವಂಥ ಪ್ರೀತಿ ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಇದು ಸದಾ ಇದೇ ರೀತಿ ಇರಲಿ. ಆ್ಯಂಡ್ ಅಫ್ಕೋರ್ಸ್ ಸುದೀಪ್ ಸರ್ನ ನಾನು ತುಂಬಾ ಸ್ಕೂಲಲ್ಲಿದ್ದಾಗಲೇ ಅವರು ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ರು, ಪ್ರೇಮದ ಕಾದಂಬರಿ ಅಂತ. ಅವಾಗಿಂದ ನೋ ನಾನು ಅವ್ರನ್ನ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಪ್ರತಿ cinema, almost most of the cinema ಮೊದಲನೇ ದಿನ ದಿನಾನೇ ನೋಡಿದ್ದೀನಿ. ಹುಚ್ಚ ಸಿನಿಮಾ ಇಂದ ಹಿಡಿದು ಅಫ್ಕೋರ್ಸ್ ವಿಕ್ರಾಂತ್ ರೋಣ ತನಕ.
ಸೂಪರ್.
ಸೊ ನನಗೆ ಅದು ಒಂದು ಡ್ರೀಮ್ ಕಮ್ ಟ್ರೂ. ತುಂಬಾ ಕಲಿಯಕ್ಕೆ ಸಿಕ್ತು ಸುದೀಪ್ ಸರ್ ಆಕ್ಟ್ ಮಾಡೋದು ನೋಡುವಾಗ ಅಷ್ಟು ಹತ್ರದಿಂದ. ಸೊ ಅಫ್ಕೋರ್ಸ್ ಖುಷಿ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.